ಡಾಕ್ಟರ್ ರಾಜ್ಕುಮಾರ್ ಅವರ ಮೂವರು ಗಂಡು ಮಕ್ಕಳು ಸ್ಯಾಂಡಲ್ವುಡ್ನಲ್ಲಿ ನಾಯಕ ನಟರಾಗಿ ಯಶಸ್ಸನ್ನ ಗಳಿಸಿದ್ದಾರೆ. ಇದೀಗ ಅವರ ಮೂವರು ಮೊಮ್ಮಕ್ಕಳ ಸರದಿ. ವಿನಯ್ ರಾಜ್ಕುಮಾರ್ ಈಗಾಗಲೇ ಹಲವು ಸದಭಿರುಚಿ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಭರವಸೆಯನ್ನ ಮೂಡಿಸಿದ್ದಾರೆ. ವಿನಯ್ ಇದುವರೆಗೆ ಆಯ್ದುಕೊಂಡಿದ್ದ ಸಿನಿಮಾಗಳಲ್ಲಿ ಬಹುತೇಕ ಕ್ಲಾಸ್ ಆಗಿದ್ವು. ಅವರ ತಮ್ಮ ಯುವ ರಾಜ್ಕುಮಾರ್ ಮೊದಲ ಸಿನಿಮಾದಲ್ಲೇ ಮಾಸ್ ಅವತಾರವನ್ನ ತಾಳಿ ಅಭಿಮಾನಿ ದೇವರುಗಳಿಂದ ಭೇಷ್ ಎನಿಸಿಕೊಂಡಿದ್ದಾರೆ. ಇವರಿಬ್ಬರು ರಾಘವೇಂದ್ರ ರಾಜ್ಕುಮಾರ್ ಮಕ್ಕಳು. ಇದೀಗ ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳ ಮಗ ಧೀರೇನ್ ರಾಜ್ಕುಮಾರ್ ಕೂಡ ತಾತನ ಹೆಸರನ್ನ ತಮ್ಮ ಹೆಸರಿನ ಮುಂದೆ ಜೋಡಿಸಿಕೊಂಡು ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಈಗಾಗಲೇ ಧೀರೇನ್ ನಟಿಸಿದ್ದ ಮೊದಲ cinema Shiva one forty three box ಆಫೀಸ್ನಲ್ಲಿ ಸೋತಿತ್ತು. ಆದರೆ ಧೀರೇನ್ ನಟನೆಯ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿಬಂದಿದ್ವು. ಯುವ ರಾಜ್ಕುಮಾರ್ ಯುವ ಚಿತ್ರದ ಸಕ್ಸಸ್ ನಂತರ ಎರಡನೇ ಸಿನಿಮಾದ ಬಗ್ಗೆ ದೊಡ್ಡಮನೆ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿದೆ. ಅವರ ಎರಡನೇ ಸಿನಿಮಾವನ್ನ ಹೊಂಬಾಳೆ ಫಿಲ್ಮ್ಸ್ ನಿರ್ಮಿಸುತ್ತಾ ಅಥವಾ ಪಿಆರ್ಕೆ ಪ್ರೊಡಕ್ಷನ್ಸ್ ನಿರ್ಮಿಸುತ್ತಾ ಎನ್ನುವ ಕನ್ಫ್ಯೂಸ್ ಕ್ರಿಯೇಟ್ ಆಗಿದೆ. ಯುವ ಸಿನಿಮಾ ರಿಲೀಸ್ಗೂ ಮೊದಲು ಟಿಎಸ್ ನಾಗಾಭರಣ ನಿರ್ದೇಶನದಲ್ಲಿ ನಾಡಪ್ರಭು ಕೆಂಪೇಗೌಡ ಅವತಾರದಲ್ಲಿ ಯುವ ರಾಜ್ಕುಮಾರ್ ಕಾಣಿಸಿಕೊಳ್ತಾರೆ ಎನ್ನುವ ಮಾತುಗಳು ಕೇಳಿಬಂದಿದ್ವು. ಆದರೆ ಈ ಪಾತ್ರ ಇದೀಗ ಡಾಲಿ ಧನಂಜಯ್ ಪಾಲಾಗಿದೆ. ಇದರ ನಡುವೆ ನಿಂತು ಹೋಗಿದ್ದ ಯುವ ರಣಧೀರ ಕಂಠೀರವ ಮತ್ತೆ ಆರಂಭವಾಗುತ್ತಾ ಎನ್ನಲಾಗ್ತಾ ಇದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಈ ಸಿನಿಮಾ ಸೆಟ್ಟೇರುವ ಲಕ್ಷಣಗಳು ಕಾಣಿಸ್ತಿಲ್ಲ. ಮೂಲಗಳ ಪ್ರಕಾರ ಯುವ ರಾಜ್ಕುಮಾರ್ ತಮ್ಮ ಎರಡನೇ ಸಿನಿಮಾದ ಸ್ಕ್ರಿಪ್ಟ್ ಓಕೆ ಮಾಡಿದ್ದಾರೆ ಎನ್ನಲಾಗಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಎರಡನೇ ಚಿತ್ರವನ್ನ ನಿರ್ಮಿಸಲಿದ್ದಾರೆ. ಸದ್ಯ ವಿನಯ್ ರಾಜ್ಕುಮಾರ್ ಎರಡು ಮಾಸ್ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಪೆಪೆ ಚಿತ್ರದ ಶೂಟಿಂಗ್ ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದೆ. ಇದರಲ್ಲಿ ವಿನಯ್ ರಾಜ್ಕುಮಾರ್ ತಮ್ಮ ದೊಡ್ಡಪ್ಪ ಶಿವರಾಜ್ ಕುಮಾರ್ ಅವರಂತೆ ಮಾಸ್ ಅವತಾರವನ್ನ ತಾಳಿದ್ದಾರೆ. ಈಗಾಗಲೇ ಇದರ ಟೀಸರ್ ಸಖತ್ ಸೌಂಡ್ ಮಾಡಿತ್ತು. ಇದಲ್ಲದೆ ವಿನಯ್ ನಟಿಸುತ್ತಿದ್ದ ಗ್ರಾಮಾಯಣ ಸಿನಿಮಾ ಕೂಡ ಮತ್ತೆ ಶೂಟಿಂಗ್ ಶುರು ಮಾಡಿತು. ಸುಮಾರು ಮೂರು ವರ್ಷಗಳ ಹಿಂದೆ ಶುರುವಾಗಿದ್ದ ಗ್ರಾಮಾಯಣ ಚಿತ್ರದ ನಿರ್ಮಾಪಕರು ಬದಲಾಗಿದ್ದು, ಈಗ ಸ್ಯಾಂಡಲ್ವುಡ್ನ ಖ್ಯಾತ ನಿರ್ಮಾಪಕ ಕೆಪಿ ಶ್ರೀಕಾಂತ್ ಅವರು ಲಹರಿ ಫಿಲ್ಮ್ಸ್ ಮನೋಹರ್ ನಾಯ್ಡು ಜೊತೆಗೆ ಸೇರಿ ಆರಂಭಿಸಿದ್ದಾರೆ. ಈ ಚಿತ್ರದಲ್ಲಿಯೂ ಮಾಸ್ ಅಂಶಗಳೇ ಮೆರೆಯಲಿವೆ. ಈ ಚಿತ್ರವನ್ನ ದೇವನೂರು ಚಂದ್ರು ನಿರ್ದೇಶನ ಮಾಡುತ್ತಿದ್ದಾರೆ. ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ ಇವರು ಹಲವು ಸಿನಿಮಾಗಳಿಗೆ ಸಂಭಾಷಣೆಕಾರರಾಗಿ, ಚಿತ್ರಕತೆ ಬರಹಗಾರರಾಗಿ ಕೆಲಸವನ್ನ ಮಾಡಿದ್ದಾರೆ. ಗ್ರಾಮಾಯಣ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ನಿರೀಕ್ಷೆಯನ್ನ ಮೂಡಿಸಿತು.
ಡಾಕ್ಟರ್ ರಾಜ್ಕುಮಾರ್ ಮಗಳಾದ ಪೂರ್ಣಿಮಾ ಅವರ ಮಗ ಧೀರೇನ್ ರಾಜ್ಕುಮಾರ್ Shiva one forty three ಚಿತ್ರದ ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ಟಿದ್ರು. ಅದ್ಯಾಕೋ ಈ ಸಿನಿಮಾ ಅವರ ಕುಟುಂಬದ ಇಮೇಜ್ಗೆ ಸರಿ ಹೋಗ್ಲಿಲ್ಲ. ಧೀರೇನ್ ರಾಜ್ಕುಮಾರ್ ಇದೀಗ ಕೆಆರ್ಜಿ ಸಂಸ್ಥೆಯ ಚಿತ್ರದ ಮೂಲಕ ಧೀರೇನ್ ಆರ್ ರಾಜ್ಕುಮಾರ್ ಆಗಿದ್ದಾರೆ. ಈ ಹೊಸ ಹೆಸರಿನ ಮೂಲಕವೇ ಧೀರೇನ್ ಮತ್ತೊಮ್ಮೆ ಪರಿಚಯ ಆಗ್ತಿದ್ದಾರೆ. ಈ ಚಿತ್ರವನ್ನ ಕೆಆರ್ಜಿಯ ಕಾರ್ತಿಕ್ ಗೌಡ ಮತ್ತು ಯೋಗಿ ಜಿ ರಾಜ್ ನಿರ್ಮಿಸುತ್ತಿದ್ದಾರೆ. ಈ ಪ್ರಾಜೆಕ್ಟ್ ಮೂಲಕ ಧೀರೇನ್ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಇದೀಗ ಅವರ ಹೆಸರಿನ ಜೊತೆಗೆ ತಾತನ ಹೆಸರು ಸೇರಿಕೊಂಡಿದ್ದು ಅವರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬಿದೆ. ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬರ್ತಾ ಇದ್ದು, ಧೀರೇನ್ ಎರಡನೇ ಸಿನಿಮಾ ಪಕ್ಕಾ ಮಾಸ್ ಎಂಟರ್ಟೈನರ್ ಎಂದು ಹೇಳಲಾಗ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಇದೀಗ ಮೊಮ್ಮಕ್ಕಳ ಹೆಸರಿನೊಂದಿಗೆ ಸೇರಿಕೊಂಡಿದ್ದು, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರಂತೆ ಅವರ ಮೂವರು ಮೊಮ್ಮಕ್ಕಳು ಚಿತ್ರರಂಗದಲ್ಲಿ ಹೆಸರು ಮಾಡಲಿ ಅನ್ನೋದೇ ಅಭಿಮಾನಿ ದೇವರುಗಳ ಹಾರೈಕೆಯಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ಹಾಯ್, ಎಲ್ರಿಗೂ ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga ಸಮಾಜದಲ್ಲಿ ನಡೆಯುವಂತಹ ಒಳ್ಳೆಯದು ಕೆಟ್ಟದನ್ನ ನಿರ್ಭಯವಾಗಿ
News Channel. ಹೊಸ ಹೊಸ ಥರ
ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ
ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.